ಎಲ್ಲರಿಗೂ ನಮಸ್ಕಾರ. Jyothi kiran creationsಗೆ ಸ್ವಾಗತ. ಈಗ karida avalakki ಮಾಡೋಣ ಬನ್ನಿ. ಬೇಕಾಗುವ ಪದಾರ್ಥಗಳು: ಕಡಲೆ ಬೀಜ ಒಂದು ಬಟ್ಟಲು, ಅದನ್ನು ಸ್ವಲ್ಪ ಬಿಸಿ ಮಾಡಿಟ್ಟುಕೊಳ್ಳಿ. ಹುರಿಗಡಲೆ ಒಂದು ಬಟ್ಟಲು, ಅರಿಶಿಣದ ಪುಡಿ ಸ್ವಲ್ಪ, ದಪ್ಪ ಅವಲಕ್ಕಿ 2 ಬಟ್ಟಲು, ಕರಿಬೇವು 3 ಎಸಳು, ಒಣಮೆಣಸಿನಕಾಯಿ 4, ಉಪ್ಪು ರುಚಿಗೆ ತಕ್ಕಷ್ಟು, ಅಚ್ಚ ಖಾರದ ಪುಡಿ 2 ಟೇಬಲ್ ಸ್ಪೂನ್, ಜಜ್ಜಿದ ಬೆಳ್ಳುಳ್ಳಿ ಸ್ವಲ್ಪ, ಜೀರಿಗೆ ಪುಡಿ 2 ಟೇಬಲ್ ಸ್ಪೂನ್, ಸಾಸಿವೆ ಸ್ವಲ್ಪ, ಎಣ್ಣೆ ಅರ್ಧ ಲೀಟರು, ಒಣ ಕೊಬ್ಬರಿ ಅರ್ಧ ಹೋಳು. ಮೊದಲು ಒಣ ಕೊಬ್ಬರಿಯನ್ನು ಸಣ್ಣದಾಗಿ ಉದ್ದವಾಗಿ ತುಂಡು ಮಾಡಿ ಒಂದು ಹೆಂಚಿನ ಮೇಲೆ ಹಾಕಿ ಗ್ಯಾಸ್ ಹೊತ್ತಿಸಿ ಹುರಿದುಕೊಳ್ಳಬೇಕು. ಸ್ವಲ್ಪ ಕೆಂಪಗಾದ ನಂತರ ಗ್ಯಾಸ್ ಆಫ್ ಮಾಡಿ ಬೇರೆ ಎತ್ತಿಟ್ಟುಕೊಳ್ಳಿ. ಒಂದು ಬಾಣಲೆಗೆ ಕರಿಯಲು ಅಡುಗೆ ಎಣ್ಣೆ ಹಾಕಿ ಗ್ಯಾಸ್ ಹೊತ್ತಿಸಿ ಸಣ್ಣ ಉರಿಯಲ್ಲಿ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪವೇ ಅವಲಕ್ಕಿಯನ್ನು ಹಾಕಿ ಕರಿದುಕೊಳ್ಳಿ. ಕರಿದ ಅವಲಕ್ಕಿಯನ್ನು ಹೊರತೆಗೆದು ಒಂದು ದೊಡ್ಡ ಹರಿವಾಣಕ್ಕೆ ಹಾಕಿಕೊಳ್ಳಿ. ಗ್ಯಾಸ್ನ ಮೇಲೆ ಬೇರೆ ಬಾಣಲೆಯನ್ನು ಇಟ್ಟು ಸ್ವಲ್ಪ ಅಡುಗೆ ಎಣ್ಣೆ, ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ನಂತರ ಹುರಿದಿಟ್ಟುಕೊಂಡ ಕಡಲೆಕಾಯಿ ಬೀಜ ಹಾಕಿ 1 ನಿಮಿಷ ಫ್ರೈ ಮಾಡಿ.
ನಂತರ ಕರಿಬೇವು, ಹುರಿಗಡಲೆ, ತುಂಡು ಮಾಡಿದ ಒಣಮೆಣಸಿನಕಾಯಿ, ಹೋಳು ಮಾಡಿದ ಕೊಬ್ಬರಿ, ಜಜ್ಜಿದ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿಣ, ಅಚ್ಚ ಖಾರದ ಪುಡಿ, ಜೀರಿಗೆ ಪುಡಿ ಹಾಕಿ ಸಣ್ಣ ಉರಿಯಲ್ಲಿ ಫ್ರೈ ಮಾಡಿ. ನಂತರ ಗ್ಯಾಸ್ ಆಫ್ ಮಾಡಿ. ಕರಿದಿಟ್ಟುಕೊಂಡ ಅವಲಕ್ಕಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ರುಚಿಕರವಾದ karida avalakki ಸಿದ್ಧ. ಈಗ ಮಳೆಗಾಲ ಆಗಿರೋದ್ರಿಂದ ಸಂಜೆ ಕಾಫಿ ಜೊತೆ ಏನಾದರೂ ಬೇಕು ಅನಿಸುತ್ತೆ. ಆದ್ದರಿಂದ ಈ ರೀತಿ ಮಾಡಿಕೊಂಡು ಒಂದು ಏರ್ಟೈಟ್ ಬಾಕ್ಸ್ಗೆ ಹಾಕ್ಕೊಂಡ್ರೆ ಸಂಜೆ ಕಾಫಿ ಜೊತೆ ಸವಿಯಲು ಸ್ನ್ಯಾಕ್ಸ್ ಸಿದ್ಧವಾಗಿದೆ. ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಕೂತು ಇದನ್ನು ಸವಿಯಬಹುದು. Thank you.